ಸಣ್ಣ ವಯಸ್ಸಿನಲ್ಲೇ ಗಂಡ ತೀರೋಗ್ತಾನೆ. ಈ ಹಳ್ಳಿಲಿದ್ದರೆ ತನ್ನ ಮಗನಿಗೆ ಓದ್ಸೋಕ್ಕಾಗಲ್ಲ ಅಂತ ಆ ಸಣ್ಣ ಮಗುನ ಕಟ್ಕೊಂಡ್ಬಿಟ್ಟು ಪೇಟೆಗೆ ಹೋಗ್ತಾಳೆ. ಕಷ್ಟಪಟ್ಟು ಮು ಎನ್ನ ಮ ಮುಸ್ರೆ ಇದನ್ನು ತೊಳೆದು ಮಕ್ಕಳ ಮಗನ ಚೆನ್ನಾಗಿ ಒಂದು ಒಳ್ಳೆ ಕಾನ್ವೆಂಟಿಗೆ ಸೇರಿಸ್ತಾಳೆ. ದಿನಾಗ್ಲೂ ತಾಂಡೋಗಿ ಬಿಟ್ಟು ಬರೋಕ್ಕೆ ಕರ್ಕೊಂಡು ಹೋದಾಗ ಒಂದು ವಾರ ಖುಷಿ ಇದ್ದಂಥ ಮಗ ಆಮೇಲೆ ಹೇಳ್ತಾನೆ, ಅಮ್ಮ ದಯವಿಟ್ಟು ನೀನು ಬರಬೇಡ, ನಾನೇ ಬಂದೋಗ್ತೀನಿ. ಯಾಕೋ ಮಗ ನೀನು ನನ್ನ ಕ್ಲಾಸ್ ಸ್ಕೂಲಿಗೆ ಬಿಡೋಕ್ಕೆ ನನಗೊಂದು ಖುಷಿ ಇದೆ ಅಂತ. ಇಲ್ಲಮ್ಮ, ಎಲ್ಲ ನನ್ನ ಒಕ್ಕಣ್ಣವಳ ಮಗ ಒಕ್ಕಣ್ಣವಳ ಮಗ ಅಂತಾರೆ, ಹಿಂಸೆ ಆಗತ್ತೆ, ದಯವಿಟ್ಟು ಬರಬೇಡಿ ಅಮ್ಮ. ತನ್ನ ಮಗನಿಗೆ ಮುಜುಗರ ಆಗಬೇಕು ಅನ್ನೋದು ಅಂದ ಆಗಬಾರ್ದು ಅಂತ ಎಷ್ಟು ಆಸೆ ಇದ್ದರೂ ಅವಳು ಇದು ಮದುವೆ ಇಟ್ಕೊಂಡು ಮಗನ ಬಿಡೋಕ್ಕೆ ಬರಲ್ಲ. ಮಗ ಚೆನ್ನಾಗಿ ಓದ್ತಾನೆ, ಒಳ್ಳೆ ಪದವೀಧರ ಆಗ್ತಾನೆ, ಹೆಚ್ಚು ಮಾರ್ಕ್ಸ್ ತಗೊಂಡು ಒಳ್ಳೆ ಕೆಲಸ ಸಿಕ್ಕತ್ತೆ. ಕೆಲಸ ಸಿಕ್ಕಿದ ಒಳ್ಳೆ ಅಧಿಕಾರಿ. ಮನೆಗೆ ಬಂದರೆ ಇವಳು ಕಾಫಿ ಕೊಡೋಕೆ ಬಂದರೆ ಆವಾಗ ಹೇಳ್ತಾನೆ, ಅಮ್ಮ ಕಾಫಿ ನೀನು ರೆಡಿ ಮಾಡಿಡು, ನಾನು ಕೊಡ್ತೀನಿ ಅಂತ. ಆವಾಗ ಇವಳಿಗೆ ಅನಿಸುತ್ತೆ, ಹೌದು ನನ್ನ ಒಕ್ಕಣ್ಣೋಳು ಅಂತ, ಅವನಿಗೆ ಹಿಂಸೆ ಆಗಬಾರ್ದು ಅಂತ ಅಲ್ಲೇ ರೆಡಿ ಮಾಡಿಡ್ತಾಳೆ. ಒಂದು ಒಳ್ಳೆ ಹೆಣ್ಣು ಜೊತೆ ಮದುವೆ ಆಗತ್ತೆ, ಒಂದು ಸುಂದರವಾದ ಮೊಮ್ಮಗನೂ ಹುಟ್ಟುತ್ತಾನೆ. ಖುಷಿಯಾಗತ್ತೆ, ನನ್ನ ಮೊಮ್ಮಗನ ಜೊತೆಗೆ ಆಡ್ತಾ ಕಳಿಬೋದು ಅಂತ. ಒಂದು ಎರಡು ಮೂರು ದಿವಸಕ್ಕೆ ಮಗ ಹೇಳ್ತಾನೆ, ಅಮ್ಮ ನೀನು ಹಳ್ಳಿಗೆ ಹೋಗಿದ್ದು ಬಿಡು, ನಿನಗೆ ಬೇಕಾದ ದುಡ್ಡೆಲ್ಲ ಕಳಿಸ್ತೀನಿ ನಾನು ಅಂತ. ಆವಾಗ ಈಗ ಅನಿಸುತ್ತೆ, ಮೊಮ್ಮಗನ ಆಡಿಸ್ಬೇಕು ಅಂತ ಆಸೆ ಇದ್ದರು ತನ್ನ ಮಗನಿಗೆ ಮುಜುಗರ ಆದಂಗೆ ಮೊಮ್ಮಗನಿಗೆ ಆಗಬಾರ್ದು ಅಂತ ಉದ್ದೇಶಕ್ಕೆ ನನ್ನ ಮಗ ಊರಿಗೆ ಕಳಿಸ್ತಾ ಇದ್ದಾನೆ ಅಂತ. ಹೋಗಿ ಒಂದು ಎರಡು ವರ್ಷ ಆಗತ್ತೇನಾ, ನಂತರ ಇವನಿಗೆ ಒಂದು ಕ ಸಂದೇಶ ಬರುತ್ತೆ, ನಿಮ್ಮಮ್ಮಂಗೆ ಸೀರಿಯಸ್ಸು ಬಂದು ನೋಡು. ಇವನಿಗೆ ರಜಾ ಸಿಕ್ಕಲ್ಲ, ಬರಲ್ಲ. ಆವಾಗ ರಜಾ ಸಿಕ್ಕಿಲ್ಲ ಅಂತ ಬರಲಿಲ್ಲ. ಇನ್ನೊಂದು ಮೂರು ದಿವಸಕ್ಕೆ ಬರುತ್ತೆ, ನಿನ್ನ ಮಮ್ಮ ತೀರೋಗಿದ್ದಾಳೆ ಈಗಾದರೂ ಬಾ. ಅಮ್ಮ ತೀರೋದ್ಮೇಲೆ ಕೊನೆ ಮಾಡಬೇಕಲ್ಲ, ಸೀದಾ ಬರ್ತಾನೆ. ಬಂದಾಗ ಎಲ್ಲ ಊರಿನವರು ಬ ಬೈತಾರೆ, ಸಣ್ಣ ವಯಸ್ಸಿನಲ್ಲಿ ನಿನ್ನ ಅಪ್ಪ ತೀರೋದಾಗ ನಿನ್ನನ್ನು ಆ ಪೇಟೆ ಕರ್ಕೊಂಡೋಗಿ ಈ ಮಟ್ಟಕ್ಕೆ ಬೆಳೆಸಿದಂಥ ತಾಯಿ ನಿನ್ನನ್ನು ಕೊನೆಗೆ ನೋಡಬೇಕು ಅಂತ ಎಷ್ಟು ಹಪಾಪಿಸಿದ್ಲು, ದುಃಖಪಟ್ಲು, ಮೊಮ್ಮಗನ ನೋಡಬೇಕು ಅಂತ ಎಷ್ಟು ಆಸೆಯಿಂದ ಕೇಳ್ತಾ ಇದ್ಲು, ಆದರೂ ಬರಲಿಲ್ಲಲ್ಲಪ್ಪ, ನಿನ್ನಂಥ ಮೂರ್ಖ ಮಗ ಇದ್ರೇನು, ಏನೇ ಬಿಡು, ನೀನು ಮಾಡಿದ ಕರ್ಮಕ್ಕೆ ನೀನು ಹೋಗ್ತಿ. ಅವಳು ಒಂದು ಚೀಲ ಕೊಟ್ಟಿದ್ದಾಳೆ ನಿನಗೆ ಅಂತ ಕೊಡ್ತಾರೆ. ಚೀಲ ತೆಗೆದು ನೋಡ್ತಾನೆ, ಒಂದಷ್ಟು ದುಡ್ಡಿರುತ್ತೆ. ಆದರೆ ದುಡ್ಡಿನ ಅಗತ್ಯ ಇಲ್ಲ, ಯಾಕಂದ್ರೆ ದೊಡ್ಡ ಅಧಿಕಾರಿ. ಆದರೆ ಒಂದು ಲೆಟ್ರ್ ಇರುತ್ತೆ, ಅದು ಓದಬೇಕಾದ್ರೆ ಅವನಿಗೆ ದುಃಖ ತಡೆಯೋಕ್ಕಲ್ಲ, ಬಿದ್ದು ಬಿದ್ದು ಅಳ್ತಾನೆ. ಏನು ಆ ಲೆಟ್ರಲ್ಲಿ ಇರುತ್ತೆ ಅಂದರೆ, ಮಗನೇ ನಿನ್ನನ್ನು ಕ್ಲಾಸಿಗೆ ಬಿಡಬೇಕಾದ್ರೆ ಒಕ್ಕಣ್ಣವಳು ಮಗ ಅಂಥೇಳಿ ನಿನಗೆ ನೋವಾಗ್ತದೆ ಬೇಡ ಅಂತ ಹೇಳಿದಿಲ್ಲ, ಆ ಒಕ್ಕಣ್ಣವಳ ಕತೆ ನಿನಗೂ ಹೇಳಲಿಲ್ಲ, ಆ ಒಕ್ಕಣ್ಣಿನ ಕತೆ ಮೊದಲೇ ಹೇಳಿದರೆ ನಿನ್ನ ಹೂವಿನಂಥ ಮನಸ್ಸು ಮೊದಲು ಹೋಗ್ಬೋದು ಅಂತಿತ್ತು. ಅದಕ್ಕೆ ಈಗ ಹೇಳ್ತಿದ್ದೀನಿ, ಕೊನೆಗಾಲದಲ್ಲಾದರೂ ಸತ್ಯ ಹೇಳಬೇಕು. ನೀನು ಸಣ್ಣಕ್ಕಿರುವಾಗ ನಿನ್ನನ್ನು ಸೊಂಟದ ಮೇಲೆ ಎತ್ಕೊಂಡು ಹೋಗ್ತಾ ಇದ್ದೆ, ಯಾರೋ ಆಡ ಚಿನ್ನಿ ಬಂದು ನಿನ್ನ ಕಣ್ಣಿಗೆ ಬಿತ್ತು, ನಿನ್ನ ಕಣ್ಣು ಹೋಯಿತು, ಯಾರೂ ಕಣ್ಣು ಕೊಡೋರು ಇರಲಿಲ್ಲ, ನನ್ನ ಒಂದು ಕಣ್ಣು ನಿನಗೆ ಕೊಟ್ಟು ನಾನು ಒಕ್ಕಣ್ಣವಳಾದೆ ಅಂತ.
ತಾಯಿ ಹೃದಯ ಆ ರೀತಿ. ಹತ್ತು ಮಕ್ಕಳನ್ನ ಒಬ್ಳು ತಾಯಿ ಸಾಕ್ತಾಳೆ, ಆದ್ರೆ ಒಂದು ತಾಯಿನ ಹತ್ತು ಹನ್ನೆರಡು ಮಕ್ಕಳು ಸೇರ್ಸಿ ಸಾಕಲ್ಲ. ಇದಕ್ಕೊಂದು ದುರಂತ ಅಂದ್ರೆ, ಒಬ್ಬ ಕರ್ನಲ್ ಹುದ್ದೆ, ಮಕ್ಕಳು ಇಬ್ಬರನ್ನು ಚೆನ್ನಾಗಿ ಓದ್ಸಾನೆ, ಫಾರಿನಲ್ಲಿ ಇರ್ತಾರೆ. ವಯಸ್ಸಾದಾಗ ತಾಯಿ ಸತ್ತೋಗ್ತಾಳೆ. ಮಕ್ಳಿಗೆ ಹೇಳ್ಕೊಂಡಾಗ ಅಣ್ಣ ಬರ್ತಾನೆ. ತಮ್ಮ ಯಾಕೆ ಬರಲಿಲ್ಲ ಅಂದಾಗ ಅವನು ಹೇಳ್ತಾನೆ, ಅಣ್ಣ ಇಬ್ಬರು ಬಂದರೆ ಕಷ್ಟ ಆಗತ್ತೆ, ಅವನಿಗೆ ಕೆ ಸಂಬಳ ಸಿಕ್ಕಿಲ್ಲ, ಇದು ರಜಾ ಸಿಕ್ಕಿಲ್ಲ. ಅವನು ಹೇಳ್ದ, ಅಮ್ಮ ಸತ್ತಾಗ ನೀನು ಹೋಗು, ಅಪ್ಪ ಸತ್ತಾಗ ನಾನು ಬರ್ತೀನಿ ಅಂತ ಹೇಳ್ದ. ನೆಕ್ಸ್ಟು ಮುಂದಿನಕ್ಕೆ ಅವ ಬರ್ತಾನೆ ಅಂತ. ಅಪ್ಪ ಏನೂ ಮಾತಾಡಲಿಲ್ಲ, ಸೀದಾ ಒಳಗೋದ್ರು. ಒಂದು ಮೂರು ನಿಮಿಷಕ್ಕೆ ಪಿಸ್ತೂಲಿನ ಸೌಂಡ್ ಕೇಳ್ತು. ಹೋಗಿ ನೋಡ್ತಾನೆ, ಪಿಸ್ತೂಲ್ ಹೊಡ್ಕೊಂಡು ಸತ್ತಿದ್ರು. ಆದ್ರೆ ಒಂದು ಲೆಟ್ರ್ ಬರೆದಿಟ್ಟು ಸತ್ತಿದ್ರು. ಮಕ್ಕಳ, ನಿಮ್ಮನ್ನು ಇಷ್ಟು ಬೆಳೆಸೋದು, ಇಷ್ಟು ಓದಿಸ್ದೆ, ಫಾರಿನ್ಗೆ ಹೋಗುವಾಗಲೂ ನಾನು ಬೇಡ ಅನ್ನಲಿಲ್ಲ, ಯಾಕಂದ್ರೆ ನಿಮ್ಮ ಆಸೆಗೆ ಅಡ್ಡ ಬರಬಾರ್ದು ಅಂತ. ಆದರೆ ಕೊನೆಗಾಲಕ್ಕೆ ನಿಮ್ಮನ್ನು ನಿಮ್ಮ ಮೊಮ್ಮಕ್ಕಳು ಮೊಮ್ಮಕ್ಕಳ ಜೊತೆಗೆ ನಾವು ಇರಬೇಕು ಅಂತ ಆಸೆ ಇತ್ತು. ನಿಮ್ಮ ದುಡ್ಡು ಬೇಡ, ನಾನೇ ದುಡ್ಡು ಕೊಡ್ತೀನಿ, ಆದರೂ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಸತ್ತ ಮೇಲೆ ನಿನ್ನ ತಮ್ಮ ಬರೋದು ಬೇಡ, ಹೇಗೋ ಬಂದಿದ್ದಿ, ಇಬ್ಬರು ಕೆಲಸನ ಮುಗಿಸಿ ಹೋಗ್ಬಿಡು ನೀನು ಅಂತ. ಇಂಥ ಮಕ್ಕಳು ಯಾಕೆ ಬೇಕು? ನಿಜವಾಗೂ ನಾವೆಲ್ಲ ವಿದ್ಯಾವಂತರು ಅನ್ನೋಕ್ಕೆ ನಾಚಿಕೆ ಆಗತ್ತೆ ನಮಗೆ. ನೀವು ಯಾ ನಾನು ಸುಮಾರಷ್ಟು ಎಲ್ಲಿ ಹೋದರೂ ವೃದ್ಧಾಶ್ರಮ ಅನಾಥಾಶ್ರಮಕ್ಕೆ ಹೋಗ್ತೀನಿ. ಆ ವೃದ್ಧಾಶ್ರಮ ಅನಾಥಾಶ್ರಮದಲ್ಲಿ minister, I A S, I P S officer ಅಪ್ಪ ಅಮ್ಮ ಸಿಗ್ತಾರೆ, ಡಾಕ್ಟ್ರು, ಇಂಜಿನಿಯರು, ದೊಡ್ಡ ರಿಯಲ್ ಎಸ್ಟೇಟು ವ್ಯಾಪಾರಿಗಳು ಅಪ್ಪ ಅಮ್ಮ ಸಿಗ್ತಾರೆ. ಆದ್ರೆ ನಾನು ನೋಡಿದಂಥ ಅನಾಥಾಶ್ರಮ ವೃದ್ಧಾಶ್ರಮದಲ್ಲಿ ಒಬ್ಬ ಆಟೋ ಡ್ರೈವರ್ ಅಪ್ಪ ಅಮ್ಮ ಸಿಕ್ಕಿಲ್ಲ, ಒಬ್ಬ ರೈತನ ಅಪ್ಪ ಅಮ್ಮ ಸಿಕ್ಕಿಲ್ಲ, ಒಬ್ಬ ಕೂಲಿಯವನ ಅಪ್ಪ ಅಮ್ಮ ಸಿಕ್ಕಿಲ್ಲ. ನಿಜವಾದ ವಿದ್ಯಾವಂತರು ಯಾರು? ನನ್ನ ತಮ್ಮಂದ್ರ ತಂಗಿಯಂದ್ರ. ಈ ಒಂದು ಮಾತು ಹೇಳೋದಕ್ಕೆ ನಾನು ತುಮಕೂರಿಂದ ಓಡೋಡಿ ಬಂದೆ. ಯಾಕಂದ್ರೆ ನಾನು ಸತ್ತು ನನ್ನ ಸತ್ತ ಮೇಲೆ ನನ್ನ ವಿಚಾರ ನನ್ನ ಸಮಾಧಿಗೆ ಹಾಗೆ ಹೋಗಬಾರ್ದು, ನಿಮ್ಮಲ್ಲಿ ಪ್ರಜ್ವಲಿಸಬೇಕು. ನಮ್ಮನ್ನು ಎಷ್ಟು ಚೆನ್ನಾಗಿ ಬೆಳೆಸಿರ್ತಾರೆ ತಂದೆ ತಾಯಿ ಅಂದರೆ ಅದ್ರ ಬಗ್ಗೆ ಹೇಳೋದಕ್ಕೆ ಗಂಟುಗಟ್ಟಲೆ ಬೇಕು ನಮಗೆ. ಮುನಿಶ್ರೀ ತರುಣಸಾಗರ ಹೇಳ್ತಾರೆ, ನೀವು ಅಸಹಾಯಕರಾಗಿ ಭೂಮಿಗೆ ಬಂದಾಗ ನಿಮ್ಮ ರಕ್ಷಣೆಗೆ ಅಪ್ಪ ಅಮ್ಮ ನಿಂತಿದ್ರು, ಅವರು ಅಸಹಾಯಕರಾದಾಗ ಅವ್ರ ರಕ್ಷಣೆಗೆ ನಿಲ್ಲಬೇಕಾದ್ದು ನಿಮ್ಮ ಕರ್ತವ್ಯ ಅಂತ. ತಮ್ಮಂದ್ರ ತಂಗಿಯಂದ್ರ ಹೃದಯಪೂರ್ವಕವಾಗಿ ಹೇಳಿದ್ದೀನಿ, ಖಂಡಿತ ತಂದೆ ತಾಯಿಯ ಕಣ್ಣಲ್ಲಿ ನೀರು ಬರೆಸುವಂಥ ಮಕ್ಕಳಾಗಬೇಡಿ. ಆ ಕೆಲಸಕ್ಕೆ ಪ್ರೇರಣೆ ಆಗಿ ನಿಂತಾರೆ ಅಹಲ್ಯಬಾಯಿ. ಗಂಡ ಕಳ್ಕೊಂಡಾಗ ತನ್ನ ಇಡೀ ಜೀವನ ಹೋಯಿತು ಅಂತ ಮೂಲೆಗೆ ಹೋಗಬಾರ್ದು ಅಂತ ಹೆಂಗೆ ಸ್ತ್ರೀಯರನ್ನ ಸಬಲೀಕರಣ ಮಾಡಿದ್ರು. ಹಾಗೆ ನಮ್ಮ ದೇಶ ಬಹಳಷ್ಟು ದುಸ್ಥಿತಿಯಲ್ಲಿದೆ. ಬಾಂಗ್ಲಾ ನೋಡಿದ್ರೆ ಬೆಂಕಿ ಕೊಟ್ಟಂಗಾಗತ್ತೆ, ನಿದ್ದೆನೇ ಬರಲ್ಲ ಅಂಥ ಸ್ಥಿತಿ ಇದೆ. ಅದು ನಮ್ಮಲ್ಲಿ ಆಗಬಾರ್ದು ಅಂದರೆ ನಮ್ಮ ಪರಂಪರೆ, ದೇಶ, ಅದಕ್ಕೆ ಪ್ರೇರಣೆಯಾಗಿ ನಿಂತಂಥ ಅಹಲ್ಯಾಬಾಯಿ, ಶಿವಾಜಿ, ವಿವೇಕಾನಂದ ಇಂಥವ್ರ ಪ್ರೇರಣೆ ಓದೋಣ. A for apple, B for ball ಅಂತ ಹೋದ ಬದಲು ಅಹ A for Ahilyabai, B for Bhimrao Ambedkar ಅಂತ ಓದುವಂಥ ಚರಿತ್ರೆ ನಾವು ಶುರು ಮಾಡೋಣ ಅಂತ ನನ್ನ ತಮ್ಮಂದ್ರ ತಂಗಿಯಂದ್ರಿಗೆಲ್ಲರೂ ಹೇಳ್ತಾ ಈ ಒಂದು ಪುಣ್ಯ ಸ್ಮರಣೆಯ ಒಂದು ನಾಲ್ಕು ನನ್ನ ನುಡಿ ನಮನಗಳನ್ನು ಸಲ್ಲಿಸೋಕ್ಕೆ ಅದು ಅವಕಾಶ ಮಾಡಿಕೊಟ್ಟಂಥ ಪ್ರತ್ಯಕ್ಷ ಪರೋಕ್ಷವಾಗಿ ಕಾರಣದ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನಾನು ಈ ಅಹಲ್ಯಬಾಯಿ ಬದುಕು ನಮಗೆ ಪ್ರೇರಣೆ ಆಗಲಿ, ನಮಗೊಂದು ಆದರ್ಶ ಆಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.